ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಇವತ್ತು ವೀರಭದ್ರ ಸ್ವಾಮಿಗೆ ಹೋಗಿದ್ವಿ, ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಅಂತ. ನಿಜವಾಗ್ಲೂ ನೇಚರ್ ಆಗಲಿ ದೇವರಾಗಲಿ ತುಂಬ ಚೆನ್ನಾಗಿ. ಅದು ನಾವು ಅನ್ಎಕ್ಸ್ಪೆಕ್ಟೆಡ್ ಹೋಗಿದ್ದು, ಬಟ್ ನಮಗೆ ಇವತ್ತು ಅಮಾವಾಸ್ಯೆ ಅಂತ ಗೊತ್ತಿತ್ತಿಲ್ಲ. ಇದು Sunday vlog ಆಗಿರುತ್ತೆ ಫ್ರೆಂಡ್ಸ್. ಅಮಾವಾಸ್ಯೆ ಅಂತ ಗೊತ್ತಿಲ್ಲ, ನೋಡೋಣ ಅಂತ ಹೋದ್ವಿ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನಿಜವಾಗ್ಲೂ ಖುಷಿ ಆಯಿತು ನಮಗೆ. ನೋಡಿ, ಬೆಳಗ್ಗೆನೇ ಎದ್ದಿದ ತಕ್ಷಣ ನಮ್ಮ ಮನೆಯವರು ಕೆಲಸ ಎಲ್ಲ ಇತ್ತಲ್ಲ, ಆಚೆ ಹೋಗ್ಬಿಟ್ಟು ಬರೋಣ ಅಂತ ನಾವು ಸಿದ್ಧಗಂಗೆ ಮಠಕ್ಕೆ ಹೋಗೋಣ ಅಂತ ಹೊರಟಿದ್ದು ಫ್ರೆಂಡ್ಸ್ ಆ್ಯಕ್ಚುಲಿ. ಬಟ್ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ವೀರಭದ್ರ ಸ್ವಾಮಿಗೆ ಹೊರಟು ಹೋಗಿ ಬಂದ್ವಿ. ನಮ್ಮ ಮನೇಲಿ ಎದ್ದ ತಕ್ಷಣ ಸರಿ ನೀನು ಒಳಗಡೆ ಕೆಲಸ ಮಾಡ್ಕೊ, ನಾನು ಒಂಚೂರು ಬಾಗಿಲೆಲ್ಲ ತೊಳೆದು ಬಿಡ್ತೀನಿ. ಅಂದರೆ ನಿನ್ನೆ ಮಳೆ ಬಂದು ನೋಡಿ ಪಾಟ್ ಇಟ್ಟಿದ್ವಲ್ಲ, ಅಲ್ಲೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು, ಮಣ್ಣೆಲ್ಲ ಫುಲ್ ಸೇರ್ಕೊಂಡ್ಬಿಟ್ಟಿತ್ತು. ಹಂಗಾಗಿ ನಮ್ಮ ಮನೆಯವ್ರ ಪಾಪ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಕ್ಲೀನ್ ಮಾಡಿ ಆಮೇಲೆ ಆ ಕಡೆ ಇಡೋಣ ಪಾಟು ಅಂತೇಳ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ನಾನು ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಗೊತ್ತಲ್ಲ, ಮಳೆ ಬಂದ್ರಂತೂ ನಿಜವಾಗ್ಲೂ ಎಷ್ಟು ಇಷ್ಟೆಲ್ಲ ಸೇಫ್ಟಿ ಇದ್ದರೂ ಎಷ್ಟು ಗಲೀಜಿರುತ್ತೆ ಗೊತ್ತಾ. ಮಳೆಗೆಲ್ಲ ಸಿಕ್ಕಾಪಟ್ಟೆ ಎಲ್ಲ ಎಲೆ ಅದು ಇದೆಲ್ಲ ಒಳಗಡೆ ಬಂದುಬಿಟ್ಟಿತ್ತು. ಫಸ್ಟು ನಾನೆಲ್ಲ ನೀಟಾಗಿ ಕಸ ಗುಡಿಸ್ಕೊಟ್ಟೆ. ಹಾಗಾಗಿ ನಮ್ಮ ಮನೆಯೆಲ್ಲ ನೀಟಾಗಿ ಸ್ವಲ್ಪ ತೊಳ್ಕೊಡ್ತೀನಿ ಅಂತ ಅಂದರು ಪಾಪ. ಹಾಗಾಗಿ ತೊಳಿತಿದ್ದಾರೆ. ನೋಡಿ, ಗಿಡ ಯಾಕೆ ಎಲ್ಲ ಒಣಗ್ತಾ ಇದೆ ಫ್ರೆಂಡ್ಸ್, ಗೊತ್ತಿಲ್ಲ. ಎಲ್ಲ ಕ್ಲೀನ್ ಮಾಡಿ ಒಂದ್ಸರಿ ಎಲ್ಲ ರೀಪಾಟ್ ಮಾಡಬೇಕು. ಅದಾದಮೇಲೆ ಗಿಡಕ್ಕೆಲ್ಲ ನೀರು ಹಾಕಿದ್ರು. ನೋಡಿ, ನಮ್ಮ ಮನೆಯಲ್ಲೆಲ್ಲ ಸ್ವಲ್ಪ ತೊಳೆದಾದ್ಮೇಲೆ ನಾನು ರಂಗೋಲಿ ಬಿಟ್ಟೆ ಚಿಕ್ಕದೊಂದು. ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟು ಟೈಮ್ ಆಗಿಬಿಡುತ್ತೆ, ಹೋಗಿ ಬರೋಣ ದೇವಸ್ಥಾನಕ್ಕೆ. ಬಿಸಿಲು ಬೇರೆ ಅಲ್ವ ಸಿಕ್ಕಾಪಟ್ಟೆ. ಹಾಗಾಗಿ ನಮ್ಮ ಮನೆಯವರು ಸರಿ ಹೋಗ, ತಿಂಡಿ ಏನು ಬೇಡ, ನನ್ನ ಮಗ ಅವ್ರ ನನ್ನ ತಂಗಿ ಮನೆಗೆ ಹೋಗಿದ್ದ, ಅವ್ರ ಆಂಟಿ ಮನೆಗೆ. ಹಾಗಾಗಿ ಬರೀ ಅನ್ನ ಸಾಂಬಾರು ಮಾಡಿಬಿಡು ಸಾಕು, ಅಕಸ್ಮಾತ್ ಸಂಜೆ ಲೇಟಾಗಿ ಬಂದ್ರೂ ನಾವು ಸಾಂಬಾರು ಇರುತ್ತೆ, ಬೇಕಾದ್ರೆ ಮುದ್ದೆ ಗಿದ್ದೆ ಮಾಡ್ಕೊಬೋದು ಅಂತಂದ್ರೆ. ಹಾಗಾಗಿ ತಿಂಡಿ ಏನು ಮಾಡಲಿಲ್ಲ, ಡೈರೆಕ್ಟಾಗಿ ಮೊಳಕೆ ಹುರುಳಿಕಾಳು ಸಾಂಬಾರು ಮತ್ತು ಅನ್ನನೇ ಮಾಡಿದೆ. ಆ ಕಡೆ ಅನ್ನ ಇಟ್ಟಿದ್ದೀನಿ. ಇಲ್ಲಿ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಮೊಳಕೆ ಹುರುಳಿಕಾಳು ಹಾಕ್ಬಿಟ್ಟು ಅದನ್ನೇನು ಫುಲ್ಲು ಇದರಲ್ಲೇನು ತೋರಿಸಿಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ಮೊಳಕೆ ಹುರುಳಿಕಾಳು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ ನಾನು ಫಸ್ಟು. ಆಮೇಲೆ ಅದಕ್ಕೆ ಖಾರ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಒಂದು 2-3 ವಿಜಿಲ್ಲು ಕೂಗಿಸ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈಗ ನೋಡಿ, ಸಾಂಬಾರು ಇದು ಹಾಕಿದ್ದೀನಿ, ಖಾರ ರುಬ್ಕೊಂಡಿದ್ನಲ್ವ ಅದು ಹಾಕಿದ್ದೀನಿ. ಅದು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಕ್ಯಾಪ್ನ ಮುಚ್ಚಿಬಿಟ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ನೋಡಿ, ರೆಡಿಯಾಗಿದೆ ಸಾಂಬಾರು. ಇವಾಗ ನಾವು ಊಟ ಎಲ್ಲ ಮಾಡಿಕೊಂಡು ಮತ್ತೆ ಹೊರಟ್ವಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ನಾನು ಹೊರಟಿದ್ನಲ್ಲ, ಅದನ್ನೇ ಸುಮ್ಮನೆ ಹಂಗೆ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ಶಾರ್ಟ್ಸ್ ಹಾಕೋಕ್ಕಾಗುತ್ತೆ ಅಂತ ತೊಗೊಂಡೆ ಅದು, ಬಟ್ ಏನೋ ನನಗೆ ಇಷ್ಟ ಆಗಲಿಲ್ಲ, ಹಾಕ್ಬೇಕು ಅನಿಸ್ಲಿಲ್ಲ, ಯಾಕೋ ಚೆನ್ನಾಗಿ ಬಂದಿಲ್ಲ ಅಂತ ಅದಕ್ಕೆ ಹಾಕಲಿಲ್ಲ. ವಿಡಿಯೋ ಎಲ್ಲ ಮಾಡಿಕೊಂಡು ಹೊರಟ್ವಿ. ನಮ್ಮ ಮನೆಯವ್ರು ಬೈತಾಯಿದ್ರು, <laughs> ಇನ್ನೂ ನಿಂದು ಆಗಲಿಲ್ಲ ವಿಡಿಯೋ ಮಾಡ್ಕೊಂಡಿದ್ದು ಅಂತ. ಅದಕ್ಕೆ ನಮ್ಮ ಮನೆಯವರು ಸರಿ ಅಂದ್ಬಿಟ್ಟು ಗೇಟ್ ಲಾಕ್ ಮಾಡ್ತಾಯಿದ್ರು. ನಾನು ಈಚೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೆ. ಎಲ್ಲಿಗೋದ್ರೆ ನಮ್ಗೆ ಯೂಟ್ಯೂಬರ್ಸ್ಗೆ ಇದೊಂದು ಕೆಲಸ ಅಲ್ವಾ, <laughs> ವಿಡಿಯೋ ಮಾಡ್ಕೊಳ್ಳೋದು. ಅದು ನೀವು ಯಾವ್ದು ಮಾಡ್ಕೋಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಒಂದೊಂದು ಟೈಮಲ್ಲಿ. ನೋಡಿ, ಏನೋ ಕ್ಯಾಮ್ರಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಬ್ಲರ್ ಅಂತ ಕಾಣಿಸ್ತಾ ಇದೆ ಅನಿಸುತ್ತೆ ನನಗೆ, ನಿಮಗೆ ಏನು ಅನಿಸ್ತದೋ ಗೊತ್ತಿಲ್ಲ. ನೋಡಿ, ಅಲ್ಲಿಂದ ಹೊರಟ್ವಿ ಲಾಕೆಲ್ಲ ಮಾಡಿಕೊಂಡು. ನಮ್ಮದು ಇದು ದೇವಸ್ಥಾನದ್ದು ಡಾಬಸ್ಪೇಟೆ ಹತ್ರ. ನಾವು ಹೊರಟಿದ್ದು ಸಿದ್ಧಗಂಗೆಗೆ ಅಂತ, ಬಟ್ ನಾನು ಬೇಡ ಬನ್ನಿ, ಇಲ್ಲ ಇಲ್ಲಿ ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ ನಿಜ. ಅದೇ ರೋಡಲ್ಲೇ ಇರೋದು, 1 ಕಿಲೋಮೀಟ್ರ್ ಒಳಗಡೆ ಆಗುತ್ತೆ. ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ಅಂತ, ಭದ್ರಕಾಳಿ ಸಮೇತ.
ಉದ್ದಾನ ವೀರಭದ್ರೇಶ್ವರ ಅಂತ. ಭದ್ರಕಾಳಿ ತಾಯಿ ಮತ್ತು ಸ್ವಾಮಿ ಇಬ್ಬರು ಇದ್ದಾರೆ. ಅಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ನಾವು. ಇಷ್ಟು ರಶ್ ಇರುತ್ತೆ ಅಂತ ನಮ್ಗೆ ಅಮಾವಾಸ್ಯೆ ಅಂತಲೇ ಗೊತ್ತಿರಲಿಲ್ವಲ್ಲ, ಹಾಗಾಗಿ ಸುಮ್ಮನೆ ದೇವಸ್ಥಾನಕ್ಕೆ ಅಂತ ಬಂದ್ವಿ ನಾವು. ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್, ಕಾಲಿಡೋದಕ್ಕೆ ಜಾಗ ಇಲ್ಲ. ಎಲ್ಲ ಮೇಲ್ಗಡೆ ಹೊರಟೋಗಿದ್ರು ಆಲೇ ದೇವಸ್ಥಾನಕ್ಕೆ, ಮಹಾಮಂಗಳಾರತಿ ಟೈಮ್ ಆಗಿಬಿಟ್ಟಿತ್ತು ಅಂತ. ನಾವು ಹೊರಟಿ ಸ್ವಲ್ಪ ಲೇಟ್ ಆಯ್ತಲ್ಲ ನೋಡಿ, ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಮೆಟ್ಲುಗಳಿದ್ದಾವೆ, ಹತ್ತಬೇಕು. ಇದು ಎಂಟ್ರೆನ್ಸಲ್ಲಿ ಈಶ್ವರ ಇದೆ ನೋಡಿ, ದೇವ್ರದ್ದು ಈಶ್ವರನ ವಿಗ್ರಹ ಮಾಡಿದ್ದಾರೆ. ನಿಜವಾಗ್ಲೂ ನೇಚರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದನ್ನೆಲ್ಲನೂ ನಾನು ಅಲ್ಲಿ ಇಲ್ಲೊಂದು ಡ್ಯಾಮ್ ಥರನೇ ಇದೆ ಚಿಕ್ಕದು, ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ಅದನ್ನು ಫುಲ್ಲು ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂದ್ಬಿಟ್ಟು ಇದರಲ್ಲೆಲ್ಲ ಫುಲ್ ತೋರಿಸಿಲ್ಲ. ದೇವಸ್ಥಾನದವರೆಗೂ ತೋರಿಸಿದ್ದೀನಿ. ಮಿಕ್ಕಿದ್ದು ಮೇಲ್ಗಡೆ ಗೋಪುರದ್ದು ಮತ್ತು ನೇಚರು ಎಲ್ಲ ನಾಳೆ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ಫ್ರೆಂಡ್, ದಯವಿಟ್ಟು ನೋಡಿ. ನೋಡಿ, ಅದಾದಮೇಲೆ ಇದು <clears throat> ಮೇಲಕ್ಕೆ ಹತ್ತುತ್ತಾ ಇರ್ತೀವಲ್ವ ಎಂಟ್ರೆನ್ಸಿಂದ ಮುಂದಕ್ಕೆ, ಇದು ಗಣೇಶ. ಸ್ಟಾರ್ಟಿಂಗಲ್ಲೇ ಗಣಪ ಇದ್ದಾನೆ. ಗಣೇಶನಿಗೆಲ್ಲ ಕೈ ಮುಕ್ಕೊಂಬಿಟ್ಟು ನಾವು ಹಾಗೆ ಮೇಲ್ಕ್ ಹೊರಟ್ವಿ. ಒಂದು ಅಲ್ಲಿ ಮೇಲ್ಕ್ ಹೋಗ್ತಾ ಸಿಕ್ಕಾಪಟ್ಟೆ ಕೋತಿಗಳು ಬೇರೆ ಇದ್ದಾವೆ ಫ್ರೆಂಡ್, ನಿಜವಾಗ್ಲೂ ಭಯ ಆಗುತ್ತೆ. ಗೊತ್ತಲ್ಲ, ಮಂಕಿಗಳಿದ್ರೆ ಬ್ಯಾಗು ಏನಾದ್ರು ಹಿಡ್ಕೊಂಡು ಹೋಗೋಕೆ ಭಯ ಆಗುತ್ತೆ. ಬಟ್ ನಾವೇನು ನಮಗೆ ಗೊತ್ತಿಲ್ಲ, ದೇವಸ್ಥಾನದ ಬಾಗಿಲು ತೆಗ್ದಿರ್ತಾರೇ ಅಂದ್ಕೊಂಡಿರ್ಲಿಲ್ಲ ನಾವು. ಯಾಕಂದರೆ ಅಲ್ಲಿ 12 ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಹಾಗಾಗಿ ನಾವು ಅಂದ್ಕೊಂಡಿರಲಿಲ್ಲ. ಬಟ್ಟು ದೇವ್ರು ನೋಡಿ ಹೆಂಗೆ, ನಾವು ಹೋಗಿ ಹೊರಟಿದ್ದು ಬೇರೆ ಕಡೆ, ಬಂದಿದ್ದು ಇಲ್ಲಿಗೆ ನಾವು. ಹಂಗಾಗಿ ದೇವ್ರು ಹೆಂಗೆ ಕರ್ಸ್ಕೊತಾನೆ ದೇವಸ್ಥಾನಕ್ಕೆ ಅನ್ನೋದು ಇದಕ್ಕೆ ಅಲ್ವಾ, ಒಳ್ಳೇದಕ್ಕೆ ಒಳ್ಳೇದು ಅಂತ ಅಂದ್ಕೊಂಡ್ವಿ. ನಮಗೆ ಖುಷಿ ಆಯ್ತು ಅಲ್ಲಿಗೆ ಹೋದ್ಮೇಲೆ. ಆಮೇಲೆ ನಾವು ಇಷ್ಟೊಂದೆಲ್ಲ ಕಾರು ಬೈಕೆಲ್ಲ ನಿಂತಿದ್ವಲ್ಲ, ಏನಕ್ಕೆ ಇಷ್ಟು ರಶ್ ಇದೆಯಲ್ಲ ಇವತ್ತು ಅಂದ್ಕೊಂಡ್ವಿ. ಅಮಾವಾಸ್ಯೆ ಅಂತ ನಮಗೆ ಗೊತ್ತಿಲ್ಲ. ಮತ್ತು ಅಲ್ಲಿ ವೀರಭದ್ರ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿಸ್ತಿದ್ರಂತೆ ಯಾರು, ಹಾಗಾಗಿ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ನೋಡಿ ಇಲ್ಲಿ ಮಂಕಿ ಇತ್ತೊಂದು, ಅದು ಏನೋ ತಿನ್ನೋದಕ್ಕೆ ಯಾರೋ ಏನೋ ಕೊಟ್ಟಿದ್ದಾರೆ, ಅದೇನು ಅಂತ ನಂಗೆ ಗೊತ್ತಾಗಲಿಲ್ಲ, ಬಾಳೆಹಣ್ಣ ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ನೋಡಿ ಆ ಕಡೆಯಿಂದ ಜನ ಹತ್ಕೊಂಡು ಬರ್ತಾನೆ ಇದ್ದಾರೆ ಇನ್ನೂ. ಅದು ಸುಮ್ಮನೆ ತಿನ್ಕೊಂಡು ಕೂತಿತ್ತು. ಅದಕ್ಕೆ ಏನೂ ಮಾತಾಡಲಿಲ್ಲ, ನಾನು ಸುಮ್ಮನೆ ಕೂತ್ಕೊಂಡು ವಿಡಿಯೋ ಮಾಡ್ಕೋತಿದ್ದೀನಿ. ನಾನು ಹುಷ್ ಹುಷ್ ಅಂದರೆ ಅದು ಈ ಕಡೆಗೆ ನೋಡ್ತು ನನ್ನ ಕಡೆ. ನಿಜವಾಗ್ಲೂ ಚೆನ್ನಾಗಿತ್ತು ಅಂತ ಅದಕ್ಕೆ ನೀವು ನೋಡಲಿ ಅಂತ ಕ್ಲಿಪ್ಪೇ ಆ್ಯಡ್ ಮಾಡಿಕೊಂಡು ಎಷ್ಟು ಸೈಲೆಂಟಾಗಿ ಕೂತ್ಕೊಂಡು ತಿಂತಾಯಿದೆ ನೋಡಿ. ಕೆಲವು ಕೋತಿಗಳು ಓಡಾಡ್ತಾಯಿದ್ರು, ಎಷ್ಟು ಇದು ಮಾಡ್ತಾವಲ್ವ, ಇವೆಲ್ಲೆಲ್ಲ ಕಾಟ ಕೊಡೋದಿಲ್ಲ ಮಾತ್ರ. ಇದು ನೋಡಿ ಮೇಲ್ಗಡೆ ಬಂದ್ವಿ. ಇದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಭದ್ರಕಾಳಿ ಸಮೇತ ಇದ್ದಾನೆ ಸ್ವಾಮಿ. ನೋಡಿ ಇದು ದೊಡ್ಡದು ಸಿಕ್ಕಾಪಟ್ಟೆ, ಹೇಳಿದ್ನಲ್ಲ ಅಲ್ಲಿ ಸಖತ್ತು ಬಂಡೆ ಗುಡ್ಡಗಳು ಜಾಸ್ತಿ ಇದ್ದಾವೆ. ಬಟ್ ದೊಡ್ಡ ದೊಡ್ಡ ಬಂಡೆ ಫ್ರೆಂಡ್ಸ್ ಅವೆಲ್ಲ ಸಿಕ್ಕಾಪಟ್ಟೆ ಇದ್ದಾವೆ. ತೋರಿಸ್ತೀನಿ ನಾನು, ಇದ್ರ ಪಕ್ಕನೇ ಇರೋದು ದೇವಸ್ಥಾನ, ಅದ್ರ ಮೇಲೆ ಗೋಪುರ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ ಇದು ಕೊಂಡ ಆಯ್ತಾರಲ್ವ, ಅದು ಎಲ್ಲನೂ ಮಾಡಿದ್ದಾರೆ. ಇದು ಬಸವಣ್ಣ ನಂದಿ, ಈ ವೀರಭದ್ರೇಶ್ವರನ ದೇವಸ್ಥಾನದ ಎದುರುಗಡೆ, ದೇವ್ರ ಎದುರುಗಡೆನೇ ಇದೆ. ನೋಡಿ ಎಷ್ಟು ರಶ್ ಇತ್ತು ಅಂದರೆ ನಾವು ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು, ಕಾಲಿಡೋಕ್ಕೂ ಜಾಗ ಇರಲಿಲ್ಲ. ನಾವು ಸ್ವಲ್ಪ ಹಿಂದೆನೇ ನಿಂತಿದ್ವಿ ಈಚೆನೇ, ಎಲ್ಲ ಒಳಗಡೆಯಿಂದ ಎಲ್ಲ ಈಚೆ ಬಂದಮೇಲೆ ನಾವು ಒಳಗಡೆ ಹೋಗೋಣ ಅಂತ. ಅಷ್ಟೊತ್ತಿಗೆ ತೀರ್ಥಪ್ರಸಾದ ಕೊಡೋಕ್ಕೆ ಅಂತ ಬಂದರು, ನಾವು ತೊಗೊಂಡ್ವಿ. ಆಮೇಲೆ ಹೋಗಿ ದೇವ್ರ ಕೈ ಮುಗಿದ್ರಾಯ್ತು ಅಂತ ಹೇಳ್ಬಿಟ್ಟು 3 ಸರಿ ತೀರ್ಥಪ್ರಸಾದ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಅಂದರೆ ಇವಾಗ ಇಲ್ಲೊಂದು ಸರಿ ತೊಗೊಂಡು ಮತ್ತೆ ಒಳಗಡೆ ಹೋಗಿ ಮಹಾಮಂಗಳಾರತಿ ಮಾಡಿದ್ರೆ ಆವಾಗ ಇನ್ನೊಂದು ಸರಿ ಕೊಟ್ಟರು. ಇದನ್ನು ಅಷ್ಟೇ, ಇದನ್ನು ಒಂದು 2-3 ಸರಿ ತಲೆಗೆ ಇದು ಮಾಡಿದ್ರು ಅವರು ದೇವ್ರದ್ದು ಆಶೀರ್ವಾದ.
ಹಂಗಾಗಿ ನೋಡಿ ಅದೇ ವೀರಭದ್ರೇಶ್ವರ ಎಷ್ಟು ಚೆಂದ ಅಲಂಕಾರ ಮಾಡಿದ್ರು ಅಂದರೆ ನಿಜವಾಗ್ಲೂ ದೇವರು ಎದ್ದು ಬರುತ್ತೇನೋ ಅನ್ನೋಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅದೇನು ಗೊತ್ತಾ, ಫುಲ್ಲು ಬ್ಲರ್ ಥರ ಕಾಣಿಸ್ತಾ ಇದೆ ಒಳಗಡೆ. ಯಾಕೆ ಅಂದರೆ ಅದು ಧೂಪ ಹಾಕಿದ್ರಲ್ವ ದೇವರಿಗೆ, ಮಂಗಳಾರತಿ ಮಾಡಿ ಊದ್ಬತ್ತಿ ಎಲ್ಲ ಹಚ್ಚಿ ಎಲ್ಲ ಇದು ಮಾಡಿದ್ರಲ್ಲ, ಅದು ಒಳಗಡೆ ಫುಲ್ಲು ಗವಿ ಥರ ಇದೆ ಅಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಫುಲ್ಲು ಒಳಗಡೆನೇ ಧೂಪದ್ದೆಲ್ಲ ತುಂಬ್ಕೊಂಬಿಟ್ಟಿತ್ತು. ಹಂಗಾಗಿ ನೋಡಿ ಒಳಗಡೆ ಮಾತ್ರ ಬ್ಲರ್ ಕಾಣಿಸ್ತಾ ಇದೆ. ಹಂಗೆ ಅದು ನೋಡಿ ಎಷ್ಟು ರಶ್ ಇದೆ ಅಂತ ಎಲ್ಲ ಕೈ ಮುಕ್ಕೊಂಡು ಕೈ ಮುಕ್ಕೊಂಡು ಈಚೆ ಬರ್ತಾಯಿದ್ರು. ನಾವೆಲ್ಲ ಈಚೆ ನಿಂತಿರಲ್ಲಿ ಒಳಗಡೆ ಹೋಗ್ತಾ ಇದ್ವಿ. ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ ಇವಾಗ. ನಿಜವಾಗ್ಲೂ ಅಲಂಕಾರ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಇನ್ನೊಂದು ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ನೀಟಾಗಿ. ನಮ್ಮ ಮನೆಯವರು ಇದೆಲ್ಲ ಆದಮೇಲೆ ತಗೊಂಬಂದಿದ್ರು ಲಾಸ್ಟಲ್ಲಿ ಇನ್ನೊಂದು ವಿಡಿಯೋ, ಅದ್ರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು, ಅದ್ರಲ್ಲಿ ತೋರಿಸ್ತೀನಿ ನಿಮಗೆ. ಇದು ನೋಡಿ ಎಷ್ಟು ಭದ್ರಕಾಳಿ ಮತ್ತು ವೀರಭದ್ರೇಶ್ವರ ಇಬ್ಬರೂ ಇದ್ದಾರೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತು ಒಳ್ಳೆ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ದೇವರು ಎಲ್ಲನೂ ಪವರ್ಫುಲ್ಲೇ, ಬಟ್ ಎಲ್ಲ ಸ್ವಾಮಿಗಳಿಗೂ ಎಲ್ಲ ದೇವರು ಒಳ್ಳೇದು ಮಾಡಬೇಕಲ್ವ. ದೇವ್ರ ಕೈ ಮುಕ್ಕೊಳ್ಳಿ ಫ್ರೆಂಡ್ಸ್, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆಮೇಲೆ ಅಮಾವಾಸ್ಯೆ ಅಲ್ವಾ, ನಮ್ಮ ಮನೆಯವ್ರಿಗೊಂದು ಅಂತ್ರ ಕಟ್ಸೋಣ, ನನ್ನ ಮಗನಿಗೊಂದು ಅಂತ್ರ ತೊಗೊಂಡ್ವಿ, ವೀರಭದ್ರೇಶ್ವರ ಸ್ವಾಮಿ ಅಂತ್ರ ತೊಗೊಂಡ್ವಿ ಒಂದು. ಮತ್ತು ನಮ್ಮ ಮನೆಯವ್ರಿಗೂ ಒಂದು ಕಟ್ಟಿಸಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೂ ನಮ್ಮ ಮನೆ ಇಬ್ಬರಿಗೂ ಒಂದೊಂದು ತೊಗೊಂಡ್ವಿ. ನಮ್ಮ ಮನೆಯವ್ರು ಅಲ್ಲೇ ಕಟ್ಟಿಸ್ಕೊಂಡ್ರು, ನನ್ನ ಮಗನಿಗೆ ಮನೆಯಲ್ಲೇ ಕಟ್ಟೋಣ ಅಂತ ತೊಗೊಬಂದ್ವಿ. ಅವನೇ ಕರ್ಕೊಂಡೋಗಿ ಅವ್ರ ಆಂಟಿ ಮನೆಗೆ ಹೋಗಿದ್ನಲ್ಲ ಅವನು. ಹಾಗಾಗಿ ನೋಡಿ ವೀರಭದ್ರ ಸ್ವಾಮಿ ಎದುರುಗಡೆ ನಂದಿ ಇರೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇವೆಲ್ಲ ಹಳೇ ಕಾಲದ ದೇವಸ್ಥಾನ ಫ್ರೆಂಡ್ಸ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ ದೇವಸ್ಥಾನಗಳು ಮಾತ್ರ. ದೇವರು ಅಷ್ಟೇ ಒಳ್ಳೇದು ಮಾಡ್ತಾನೆ ಅಂತ ಅನ್ಕೊ ಹೇಳ್ಬೋದು. ಇದು ನೋಡಿ ಎಷ್ಟು ದೊಡ್ಡ ಒಂದೇ ಬಂಡೆ ಫ್ರೆಂಡ್ಸ್, ಇದ್ರ ಮೇಲೇ ಗೋಪುರ ಮಾಡಿದ್ದಾರೆ ನೋಡಿ. ಅದು ಮೇಲ್ಗಡೆನೂ ಬಸವಣ್ಣ ಇದೆ. ಮತ್ತು ಕೋಡಿ ಸಿದ್ದೇಶ್ವರ ಅಂತ ಹಿಂದೆ ಇದೆ ಫ್ರೆಂಡ್ಸ್, ಅದನ್ನು ನಾಳೆ ತೋರಿಸ್ತೀನಿ, ನಾಳೆ ಲಾಗಲ್ಲಿ ತೋರಿಸ್ತೀನಿ. ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಇವತ್ತು ನಾನು ಇದರಲ್ಲಿ ಶೇರ್ ಮಾಡಿಲ್ಲ ಅದನ್ನು. ಒಂದು ಚಿಕ್ಕದು ಡ್ಯಾಮು ಇದೆ, ನೇಚರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮತ್ತು ಅಲ್ಲಿ ಅದೆಲ್ಲ ದೇವ್ರಿಗೆಲ್ಲ ಕೈ ಮುಕ್ಕೊಂಡು ಎಲ್ಲ ಈಚೆ ಬಂದ್ವಾ. ಬಂದಾದಮೇಲೆ ಅಲ್ಲಿ ಅದೇ ಹೇಳಿದ್ನಲ್ಲ, ರುದ್ರಾಭಿಷೇಕ ಮಾಡಿಸಿದ್ರು ಒಬ್ರು ಯಾರೋ ಅಂತ, ಅವರು ವಿಶೇಷ ಊಟನೇ ಮಾಡಿಸಿದ್ರು ಎಲ್ರಿಗೂ. ಬಾಳೆ ಎಲೆ ಊಟ ಮತ್ತು ಒಬ್ಬಟ್ಟಿನ ಊಟ ಮಾಡಿಸಿದ್ರು. ಎಲ್ಲ ಬಂದು ಭಕ್ತಾದಿಗಳಿಗೆಲ್ಲ ಒಬ್ಬಟ್ಟಿನ ಊಟನೇ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾನು ಒಬ್ಬಟ್ಟು ಹಾಕಿಸ್ಕೊಳ್ಳಿಲ್ಲ, ಯಾಕಂದರೆ ಮನೆಯಲ್ಲೇ ಊಟ ಮಾಡ್ಕೊಂಡು ಹೋಗಿದ್ದು, ಹೊಟ್ಟೆ ಹಸ್ತಿರ್ಲಿಲ್ಲ. ಬಟ್ಟು ದೇವ್ರ ಪ್ರಸಾದ ಬೇಡ ಅನ್ನೋಕ್ಕಾಗಲ್ಲಲ್ಲ, ಹಾಗಾಗಿ ಸ್ವಲ್ಪ ಊಟ ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡ್ವಿ. ನಮ್ಮ ಮನೆಯವ್ರು ಅದನ್ನು ಬೈತಿದ್ರು, ಎಲ್ಲೋದ್ರೂ ಒಬ್ಬಟ್ಟು ತಿನ್ನಲ್ಲ ಇವಳು ಅಂತ. ನಮ್ಮ ಮನೆಯವ್ರು ಹಾಕ್ಸ್ಕೊಂಡಿದ್ರಲ್ಲ, ಒಂದೇ ಒಂದು ಹಾಕ್ಸ್ಕೊಂಡ್ರು ಅವ್ರೂ. ಅವ್ರು ಇನ್ನೊಂದು ಹಾಕೋಣ ತಗೊಳ್ಳಿ ಅಂದರು, ಅವ್ರು ಬೇಡ ಬೇಡ ಅಂದರು ನಮ್ಮ ಮನೆಯವ್ರು. ಹಾಗಾಗಿ ಅದರಲ್ಲೇ ಒಂದು ಸ್ವಲ್ಪ ಕೊಟ್ಟರು ನನಗೂ, ಒಂದು ಸ್ವಲ್ಪ ಟೇಸ್ಟ್ ನೋಡು ಏನಾಗಲ್ಲ ಅಂತ. ನಾನು ಅದರಲ್ಲೇ ಒಂದು ಸ್ವಲ್ಪ ಇಸ್ಕೊಂಡು ಟೇಸ್ಟ್ ನೋಡಿದೆ. ನಿಜವಾಗ್ಲೂ ದೇವ್ರ ಪ್ರಸಾದ ಅಲ್ವಾ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಊಟ ಮಾತ್ರ. ಎಷ್ಟು ಜನ, ಸಿಕ್ಕಾಪಟ್ಟೆ ಜನ ಇದ್ದರು, ಅಷ್ಟು ಜನಕ್ಕೂ ಅಡುಗೆ ಮಾಡಿಸಿದ್ರು ನೋಡಿ ಅವರು ಅಲ್ಲೇ ನಂದು. ಯಾಕಂದರೆ ಅಲ್ಲಿ ಡೈಲಿ ಅನ್ನ ದಾಸೋಹ ಇರುತ್ತೆ, ಬಟ್ಟು ಡೈಲಿ ಬೇರೆ ಮಾಮೂಲಿ ಅನ್ನ ಸಾಂಬಾರು ಈ ಥರ ಏನಾದ್ರು ಮಾಡ್ತಾರೆ ಅನಿಸುತ್ತೆ. ಇವತ್ತು ವಿಶೇಷ ಊಟ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ವೀರಭದ್ರೇಶ್ವರಂದು ನೋಡಿ ಇದು. ಇವಾಗ ನಮ್ಮ ಮನೆಯವ್ರು ಲಾಸ್ಟಲ್ಲಿ ಹೋಗಿ ಇನ್ನೊಂದು ವಿಡಿಯೋ ಮಾಡ್ಕೊಂಡು ಬಂದಿದ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು. ಅವಾಗಲೇ ಸ್ವಲ್ಪ ಇದು ಎಲ್ಲ ಇತ್ತಲ್ಲ, ಬ್ಲರ್ರಾಗಿ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ನಿಜವಾಗ್ಲೂ ಹೇಳ್ಬೇಕಂತ ಸಖತ್ ಅಲಂಕಾರ ಮಾಡಿದ್ರು, ಚೆನ್ನಾಗಿತ್ತು ದೇವರು. ಅದೆಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೇಳಿದ್ನಲ್ಲ ಅವಾಗಲೇ ಗೋಪುರ ತೋರಿಸ್ತೀನಿ ನಾನು ಅಂತ, ಮೇಲ್ಗಡೆನೇ ಇದೆ. ಸೊ ಗವಿ ಥರ ಇದೆ ಫ್ರೆಂಡ್ಸ್, ಅದರೊಳಗಡೆ ಹಾಸಿ ಹೋಗಬೇಕು. ನಿಜವಾಗ್ಲೂ ಮೇಲೆ ನೇಚರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ.
ಮೇಲ್ಗೆ ಹತ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನಮ್ಮ ವಿಡಿಯೋ ಮಾಡಿರಿ ಅಂದರೆ ಅದಕ್ಕೂ ಬೈತಾರೆ, ಎಲ್ಲೋದ್ರು ವಿಡಿಯೋ ವಿಡಿಯೋ ಅಂತಾಳೆ ಇವಳು ಅಂತ. ಮತ್ತೇನು ಮಾಡೋದಪ್ಪ, ಯೂಟ್ಯೂಬರ್ಸ್ ಆದಮೇಲೆ ಎಲ್ಲ ಮಾಡಲೇಬೇಕಲ್ಲ, ಮಾಡು ಅಂತ ಬೈತಾ ಇದ್ದೆ. ನೋಡಿ, ಇದು ಮೇಲೆ ಹತ್ಕೊಂಡು ಹೋಗೋದು ಫುಲ್ಲು ಬಂಡೆ, ಅಂದರೆ ಬಿಸಿಲಲ್ವಾ, ಸಿಕ್ಕಾಪಟ್ಟೆ ಬಂಡೆ ಎಲ್ಲ ಕಾಯ್ದಿತ್ತು. ಅದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಏನೋ ಒಂಥರ ಅದೆಲ್ಲ ಗೊತ್ತೇ ಆಗಲ್ವಲ್ಲ ನೋಡಿ, ಹಂಗಾಗಿ ಮೇಲಕ್ಕೆ ಹತ್ತುತ್ತಾ ಇದ್ದೀನಿ ನಾನು. ಇದ್ರ ಮೇಲೆ ಇನ್ನೂ ಸಖತ್ತಾಗಿದೆ ನೇಚರ್ ಮಾತ್ರ, ಅದನ್ನೆಲ್ಲ ನಾನು ಆ್ಯಡ್ ಮಾಡ್ತೀನಿ ನಾಳೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಮೇಲ್ಕೆ ಹತ್ತುತ್ತಾ ಇದ್ದೆ ಅಷ್ಟು, ಇದಿಷ್ಟನ್ನೇ ಇದ್ರಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟು ಇಲ್ಲ ಮೇಲ್ಗಡೆ ಒಂದು ಗೋಪುರ ಬಸವೇಶ್ವರನ ದೇವಸ್ಥಾನ ಇದೆ ಅದು. ಮತ್ತು ಮಿಕ್ಕಿದ್ದೆಲ್ಲ ನೇಚರೆಲ್ಲ ನಾಳೆ ತೋರಿಸ್ತೀನಿ. ನಾಳೆ ಒಂದು ಡ್ಯಾಮು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಇದನ್ನೆಲ್ಲ ನೋಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ friends. Thank you for watching, thank you so much.